Hi friends, welcome to my channel. ಇವತ್ತೊಂದು ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥದ್ದು ಒಂದು ಮಟನ್ದು ಶೋರ್ಬಾ ರೆಸಿಪಿ ತೊಗೊಂಬಂದೀನಿ ರೀ. ಇದು ಮಟನ್ ಶೋರ್ಬಾ. ಇದನ್ನು ಹೆಂಗೆ ಮಾಡೋದು ಅಂತ ಇವತ್ತು ನಿಮ್ಗೆ ಈಸಿಯಾಗಿ ತೋರಿಸ್ಕೊಡತ್ತೀನಿ ರೀ. ಭಾರಿ ಚೆನ್ನಾಗಿರ್ತೈತೆ ರೀ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಳಂಬರ್ರಿ. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಕೊಂಡೇನಿ. ಇದಕ್ಕೆ 3 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದಕ್ಕೆ ಡ್ರೈ ಮಸಾಲ ಹಾಕೋಬೇಕು. 4 ಲವಂಗ ಹಾಕ್ಕೊಂಡೇನಿ, 5-6 ಕರಿಮೆಣಸು ಹಾಕ್ಕೊಳತ್ತೀನಿ, 1 ಇಂಚಷ್ಟು ಚಕ್ಕೆ ಹಾಕ್ಕೊಂಡೇನಿ, ಆಮೇಲೆ ಶಾಜೀರಿಗೆ ಹಾಕ್ಕೊಂಡೇನಿ, ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಂಡೇನಿ, ಪಲಾವ್ ಎಲೆ ಹಾಕ್ಕೊಂಡೇನಿ, ಒಂದು ದೊಡ್ಡ ಉಳ್ಳಾಗಡ್ಡಿ ಒಗ್ಗರಣೆಗೆ ಹಾಕ್ಕೊಳತ್ತೀನಿ ರೀ ನಾನು. ಇಲ್ಲೇ ಮಟನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಳತ್ತೀನಿ. ಇವಾಗ ಇದನ್ನು ಕುದಿಸ್ಕೊಳಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು, ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ನಾನು 2 ವಿಷಲ್ ಇದನ್ನು ಬೇಯಿಸ್ಕೊತೇನೆ ರೀ. 2 ವಿಷಲ್ ಆದ್ರೆ ಚೆನ್ನಾಗಿ ಬೆಂದಿರ್ತೈತೆ ರೀ. ಮಟನನ್ನು ನಾವು ಕಲರ್ ರೆಡ್ ಆಗಿರೋದು ತೊಗೋಬಾರ್ದು ರೀ, ಸ್ವಲ್ಪ ವೈಟ್ ಆಗಿರೋದು ತೊಗೋಬೇಕಾ. ಅಂದ್ರೆ ಮಟನ್ ಎಳೆದಿರ್ತೈತಿ, ಚಲೋ ಇರ್ತೈತಿ. ಅದಕ್ಕೆ ಇಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಉಳ್ಳಾಗಡ್ಡಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಅರ್ಧ ಬಟ್ಲು ಕೊಬ್ಬರಿನ ನಾನು ಹುರ್ಕೊಳತ್ತೀನಿ ರೀ. ಇದನ್ನು ಹುರಿದು ಸ್ವಲ್ಪ ಹೊತ್ತು ಆರಾಕೆ ಬಿಟ್ಟು ಆರಿದ ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕ್ರಿ. ಇದಕ್ಕೆ ರುಬ್ಬಕ್ಕೆ ನಾನು ಮಸಾಲೆ ಯಾವುದು ಹಾಕ್ಕೊಳತ್ತಿಲ್ಲ, ಇಷ್ಟಾದ್ರೆ ಸಾಕ್ರಿ. ಇದಕ್ಕೆ ಇದನ್ನು ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಡು 2 ವಿಷಲ್ ಆಗಿರ್ತೈತೆ ರೀ ನಮ್ದು ಮಟನ್. 2 ವಿಷಲ್ ಆಗಿದ್ರೆ ಬೆಂದಿರ್ತೈತಿ. ಆವಾಗಲೇ ಕೊಬ್ಬರಿದು ಮಸಾಲೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳತ್ತೀನಿ ರೀ ನಾ ಇದಕ್ಕೆ. ಆಮೇಲೆ ಒಂದು ಟೊಮೆಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ಎಷ್ಟು ಬೇಕಲ್ಲ ಅಷ್ಟು ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳತ್ತೀನಿ ರೀ ನಾ ಇದಕ್ಕೆ. ಆಮೇಲೆ ಇವಾಗ ಉಪ್ಪು ಬೇಯಿಸಾಕು ಹಾಕ್ಕೊಂಡಿದ್ವಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೇನಿ ರೀ. 1 ಚಮಚ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ವಿಷಲ್ನ ಇದನ್ನು ವಿಷಲ್ ತೆಗಿಬೇಕ್ರಿ. ಯಾಕಂದ್ರೆ ಈ ಕೊಬ್ಬರಿದ ಮಸಾಲೆ ಎಲ್ಲ ಬೇಯಬೇಕಲ್ಲ, ಅದ್ರ ಸಲುವಾಗಿ ಮತ್ತೊಂದು ನಾ ವಿಷಲ್ನ ತಕ್ಕೊಳತ್ತೀನಿ. ಮತ್ತೊಂದು ವಿಷಲ್ ತಕ್ಕೊಂಡ್ರೆ ನಮ್ಮ ಮಟನ್ ಶೋರ್ಬಾ ರೆಡಿಯಾಗಿರ್ತೈತಿ ನೋಡಿರಿ. ನೋಡೋಕೆ ಎಷ್ಟು ಚೆನ್ನಾಗೈತಲ್ಲ, ಅಷ್ಟು ತಿನ್ನಾಕೂ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗೈತ್ರಿ. ನೀವು ಒಂದು ಸಲ ಈ ಥರ ಮಾಡಿ ನೋಡಿರಿ, ಪದೇ ಪದೇ ಇದೇ ಥರನ ಮಾಡ್ತೀರಿ, ಅಷ್ಟು ಚೆನ್ನಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.